ಚಾಮರಾಜನಗರದ ಟೌನ್ನ ನಿವಾಸಿ ಪುಷ್ಪಲತಾ ಎಂಬುವವರು ಸತ್ಯಮಂಗಲಕ್ಕೆ ಮದುವೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಚಾಮರಾಜನಗರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಬಸ್ ಹತ್ತುವಾಗ ಅವರ ಬ್ಯಾಗ್ನ ಜಿಪ್ ತೆಗೆದು ಅದರಲ್ಲಿದ್ದ ಸುಮಾರು ಐನೂರ ನಲವತ್ತು ಚಿನ್ನಾಭರಣ ಕಳವು ಮಾಡಲಾಗಿದೆ. ಆರೋಪಿ ತಮಿಳುನಾಡು ಮೂಲದ ಲಕ್ಷ್ಮೀ ಮಧುರೈ ಎಂದು ತಿಳಿದು ಬಂದಿದೆ. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಟಿ ಕವಿತಾರವರು ಮಾಹಿತಿ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಪೊಲೀಸ್ ಉಪಾಧೀಕ್ಷಕ ಲಕ್ಷ್ಮಯ್ಯ ಅವರ ಮಾರ್ಗದರ್ಶನದಲ್ಲಿ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಎಕೆ ರಾಜೇಶ್ ನೇತೃತ್ವದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸಿದ್ದರಾಜು ಹಾಗೂ ಕ್ರೈಂ ಸಿಬ್ಬಂದಿಯವರು ಆರೋಪಿ ಲಕ್ಷ್ಮೀ ಮಧುರೈ ಅವರನ್ನು ದಸ್ತಗಿರಿ ಮಾಡಿ ಪುಣಜೂರು ಬಳಿ ಕುಂಬಾರಗುಂಡಿಯಲ್ಲಿ ವಶಕ್ಕೆ ಪಡೆದಿದ್ದಾರೆ.
ರಿಕವರಿ ಈ ಕಳ್ಳತನದ ಮಾಹಿತಿ ಬಂದ ನಂತರ ಸಿ ಸಿ ಕ್ಯಾಮರಾದಲ್ಲಿ ಫುಟೇಜಸ್ ನೋಡ್ಬಿಟ್ಟು ನಮ್ಮವರು ಇವರು ಯಾವ ಕಡೆ ಹೋಗಿದ್ದಾರೆ ಅಂತ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ರು. ನಂತರ ಅವರು ಒಂದು ಆಟೋದಲ್ಲಿ ಸತ್ಯಗಲ ಪುಷ್ಪಲತಾ ಅಂತ ಅವ್ರ ಮದುವೆ ಕಾರ್ಯಕ್ರಮಕ್ಕೆ ಸತ್ಯಮಂಗಲಕ್ಕೆ ಹೊರಟಿದ್ರು. ಅವರು K S R T C ಬಸ್ನಲ್ಲಿ ಬಸ್ ರಶ್ ಇದೆ ಅಂತ ಹೇಳ್ಬಿಟ್ಟು ಕೆಳಗಿಳಿದು ಬಂದಾದ ನಂತರ ಅವರ ಬ್ಯಾಗಿನಿಂದ ಬ್ಯಾಗಿನ ಜಿಪ್ ತೆಗೆದ್ಬಿಟ್ಟು ಬ್ಯಾಗಿನಲ್ಲಿದ್ದಂಥ ಚಿನ್ನದ ಒಡವೆಗಳನ್ನ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು. ಅದು ನಮ್ಮ ನಗರ ಠಾಣೆಯಲ್ಲಿ ಮೊಕದ್ದಮೆ ಸಂಖ್ಯೆ ನೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡಿನಲ್ಲಿ ಪ್ರಕರಣ ದಾಖಲಾಗಿತ್ತು. ಅವರು ತಮ್ಮ ದೂರಿನಲ್ಲಿ ಐನೂರ ನಲವತ್ತು ಗ್ರಾಂ ಬಂಗಾರ ಕಳ್ಳತನ ಆಗಿರೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದರು. ನಂತರ ನಮ್ಮ ನಗರ ಠಾಣೆಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಶ್ರೀ ರಾಜೇಶ್ ಅವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ ಪಿ ಎಸ್ ಐ ಸಿದ್ದರಾಜು ಅವರು ಮತ್ತೆ ನಮ್ಮ ಕ್ರೈಮ್ ತಂಡದವರು ಆರೋಪಿತರನ್ನ ಶೀಘ್ರವಾಗಿ ಪತ್ತೆ ಹಚ್ಚಿದ್ದಾರೆ. ಮತ್ತೆ ಆರೋಪಿ.